ಇನ್ನು ಸರ್ಕಾರದ ಮಾತಿಗೆ ಸಂಪೂರ್ಣವಾಗಿ ಕಾರ್ಖಾನೆ ಮಾಲೀಕರು ಒಪ್ಕೊಳ್ತಾರಾ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಎದುರಾಗ್ತಾ ಇರುವಂಥದ್ದು. ಹೆಚ್ಚುವರಿ ಐವತ್ತು ರೂಪಾಯಿ ಕೊಡೋದಕ್ಕೆ ಮಾಲೀಕರು ಹಿಂದೇಟ್ ಹಾಕ್ತಾ ಇದ್ದಾರೆ. ನಿನ್ನೆ ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟಪಡಿಸಿದ್ರು ಕೂಡ, ನಮ್ಮದು ಕೂಡ ಸಮಸ್ಯೆಗಳಿದ್ದಾವೆ, ನಮ್ಮ ಸಮಸ್ಯೆಗಳನ್ನು ಕೂಡ ಬಗೆಹರಿಸಬೇಕು ಅಂತ ಸಕ್ಕರೆ ಕಾರ್ಖಾನೆ ಮಾಲೀಕರ ಅಧ್ಯಕ್ಷರು ಮಾತನಾಡಿದರು. ಹೆಚ್ಚುವರಿ ಐವತ್ತು ರೂಪಾಯಿ ನಮಗೆ ಕೊಡೋದಕ್ಕಾಗಲ್ಲ ಅಂತ ಮಾತನಾಡಿದರು. ಯಾವುದೇ ಕಾರಣಕ್ಕೂ ಹೆಚ್ಚುವರಿ ಐವತ್ತು ರೂಪಾಯಿ ಕೊಡೋದಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ರು. ಹೀಗಾಗಿ ಹೆಚ್ಚುವರಿ ಹಣ ನೀಡೋದಕ್ಕೆ ಆಗೋದಿಲ್ಲ ಅಂತ ಸಿಎಂ ಮುಂದೆನೇ ನಿರಾಕರಣೆ ಕೂಡ ಮಾಡಿದ್ರು. ಒಂದು ವೇಳೆ ಕೊಡಲೇಬೇಕು ಅಂತ ಹೇಳಿದ್ರೆ ನಮ್ಮ ಸಮಸ್ಯೆಗಳೇನಿದಾವೆ ಅದನ್ನು ಕೂಡ ಪರಿಹರಿಸಿ ಅಂತ ವಾದ ಮಾಡಿದ್ದಾರೆ. ಎಥನಾಲ್ ಹಂಚಿಕೆ, ವಿದ್ಯುತ್ ಐದು ಪಾಯಿಂಟ್ ಐದು ರೂಪಾಯಿಗೆ ಏರಿಕೆ ಮಾಡುವಂಥದ್ದನ್ನು ಪರಿಹರಿಸಿ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಪಕ್ಷಾತೀತವಾಗಿ ಸಿಎಂ ಮನವಿಯನ್ನ ಸಭೆಯಲ್ಲಿ ತಿರಸ್ಕಾರ ಮಾಡಿದ್ದಾರೆ ಮಾಲೀಕರು. ಆದರೂ ಕೂಡ ನೀವು ಕೊಡಲೇಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಅವರು ಒತ್ತಡ ಹಾಕಿದ್ದಾರೆ. ಹೀಗಾಗಿ ಸಿಎಂ ಮಾತಿನಿಂದ ಬೇಸರಗೊಂಡು ಸಭೆಯಿಂದ ಕೆಲವರು ಹೊರಹೋಗಿದ್ರು. ಫಿಫ್ಟಿ ಫಿಫ್ಟಿ ರೂಪಾಯಿ ಏನಿದೆ, ಐವತ್ತೈವತ್ತು ರೂಪಾಯಿ, ಇದು ಹೆಚ್ಚುವರಿ ಬೆಲೆ ಕೊಡೋದಕ್ಕಾಗಲ್ಲ ಅಂತ ಒಂದು ಕಡೆ ಹೇಳ್ತಾ ಇದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಇದನ್ನ ಘೋಷಣೆ ಮಾಡಿದ್ದಾರೆ. ಹೀಗಾಗಿ ಈಗ ಎದುರಾಗ್ತಾ ಇರುವಂತಹ ಪ್ರಶ್ನೆ, ಸಕ್ಕರೆ ಕಾರ್ಖಾನೆ ಮಾಲೀಕರು ಕೊಡೋದಕ್ಕೆ ಮುಂದಾಗ್ತಾರಾ ಅಥವಾ ತಾವು ಕೊಟ್ಟಿರುವಂತಹ ಹೇಳಿಕೆಯನ್ನೇ ಈಗ ಆಧಾರವಾಗಿ ಇಟ್ಕೊಂಡು ನಾವು ಕೊಡೋದೇ ಇಲ್ಲ ಅನ್ನುವಂತಹ ನಿರ್ಧಾರವನ್ನು ಏನಾದರೂ ಮಾಡ್ತಾರಾ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇರುವಂಥದ್ದು. ಹೀಗಾಗಿ ಸಾಕಷ್ಟು ಗೊಂದಲಗಳೇನಿತ್ತು ಆ ಗೊಂದಲಗಳು ಹಾಗೆ ಈಗ ಮುಂದುವರಿತಾ ಇದ್ದಾವೆ.
ಮಾನ್ಯ ಮುಖ್ಯಮಂತ್ರಿ ಅವರು ಮೂರು ಸಾವಿರ ಮುನ್ನೂರು ಕೊಡ್ತೇ ಕೊಡ್ತೀವಿ ಅಂತ ಡಿಕ್ಲೇರ್ ಮಾಡ್ಯಾರ್ರಿ. ಯಾಕಂದ್ರೆ ನಮ್ಮ ರೈತರು ಇಲ್ಲಿ ಬಹಳ ತೊಂದರೆದಲ್ಲಿ ಅದ. ನಾವು ಫ್ಯಾಕ್ಟ್ರಿಯವ್ರು, ಸಕ್ಕರೆ ಫ್ಯಾಕ್ಟ್ರಿಯವ್ರು ಬಹಳಷ್ಟು ನಾವು ಬಹಳಷ್ಟು ಅಡಚಣೆದಲ್ಲಿ ಅದೀವಿ. ಸಕ್ಕರೆ ಬೆಲೆ ಇಲ್ಲ, ಇಥನಾಲ್ ಬೆಲೆ ಇಲ್ಲ, ಆಮೇಲೆ ಎಕ್ಸ್ಪೋರ್ಟ್ ಡಿಸಿಷನ್ಸ್ ಆಗ್ತಾ ಇಲ್ಲ. ರೈತರಿಗೆ ಮೂರು ಸಾವಿರ ಮುನ್ನೂರು ಸಿಗತ್ತೆ. ಸಾಹೇಬರು ಡಿಕ್ಲೇರ್ ಮಾಡಿದ್ದಾರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪಕ್ಕ, ಅದರಲ್ಲಿ ಏನೂ ಎರಡನೇ ಮಾತಿಲ್ಲ. ಆದರೂ ನಾವು ಸಕ್ಕರೆ ಫ್ಯಾಕ್ಟ್ರಿಯವರು, ಬೆಲ್ಗಾಮ್ ರೀಜನ್ದಲ್ಲಿ ಸಕ್ಕರೆ ಫ್ಯಾಕ್ಟ್ರಿಯವರು ನಾವು ಮೂರು ಸಾವಿರ ಎರಡುನೂರು ರೂಪಾಯಿ ಕೊಡ್ತೀವಿ ಅಂತ ಸಾಹೇಬ್ರಿಗೆ ಹೇಳಿದ್ದೀವಿ ರೀ. ಮತ್ತು ಸಾಹೇಬ್ರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ ರೀ, ಉಳ್ಕಿದ ಹಂಡ್ರೆಡ್ ರುಪೀಸ್ ನೀವು ನೀವು ಪ್ರೊವಿಷನ್ ಮಾಡಿ ಸರ್ಕಾರ ವತಿಯಿಂದ ಕೊಡಲಿಕ್ಕೆ ಸಾಹೇಬ್ರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಮಾನ್ಯ ಮುಖ್ಯಮಂತ್ರಿ ಅವರು ಮೂರು ಸಾವಿರ ಮುನ್ನೂರು ಕೊಡ್ತೇ ಕೊಡ್ತೀವಿ ಅಂತ ಡಿಕ್ಲೇರ್ ಮಾಡ್ಯಾರ್ರಿ. ಯಾಕಂದ್ರೆ ನಮ್ಮ ರೈತರು ಇಲ್ಲಿ ಬಹಳ ತೊಂದರೆದಲ್ಲಿ ಅದ. ನಾವು ಫ್ಯಾಕ್ಟ್ರಿಯವ್ರು, ಸಕ್ಕರೆ ಫ್ಯಾಕ್ಟ್ರಿಯವ್ರು ಬಹಳಷ್ಟು ನಾವು ಬಹಳಷ್ಟು ಅಡಚಣೆದಲ್ಲಿ ಅದೀವಿ. ಸಕ್ಕರೆ ಬೆಲೆ ಇಲ್ಲ, ಇಥನಾಲ್ ಬೆಲೆ ಇಲ್ಲ, ಆಮೇಲೆ ಎಕ್ಸ್ಪೋರ್ಟ್ ಡಿಸಿಷನ್ಸ್ ಆಗ್ತಾ ಇಲ್ಲ. ರೈತರಿಗೆ ಮೂರು ಸಾವಿರ ಮುನ್ನೂರು ಸಿಗತ್ತೆ. ಸಾಹೇಬರು ಡಿಕ್ಲೇರ್ ಮಾಡಿದ್ದಾರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪಕ್ಕ.
ನೋಡಿ, ಬೆಲ್ಗಾಂ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಜನರಿಗೆ ಕೊಡಿಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ಅವ್ರು ಆಗದಿದ್ರೆ ಬಿಡ್ತದ?
ಬಿಡೋದಿಲ್ಲ, ಅದ ಹೆಂಗಾಗತ್ತೆ? ಕೊಡಿಸ್ಬೇಕಾಗತ್ತೆ. ನಾವು ಕೊಡಿಸ್ತಾ ಇದ್ದೀವಿ. ಅವ್ರು ಹೇಳಿರ್ಬೋದು, ಕೊಡಿಸ್ತಕ್ಕಂಥ ಪ್ರಯತ್ನ ಈಗ ನಾವು ಮಾಡ್ತಾ ಇದ್ದೀವಿ. ಕೊಡ್ತಾರೆ, ಆ ವಿಶ್ವಾಸ ನಮಗಿದೆ, ಆ ವಿಶ್ವಾಸ ನಮಗಿದೆ. ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ನೇತೃತ್ವದಲ್ಲೇ ಈ ನಿರ್ಣಯ ಆಗಿದೆ. ಅವ್ರು ಕೊಡಿಸ್ತೀವಿ ಅಂತ ಹೇಳಿ ಕೊಟ್ಟಿದ್ದಿಲ್ಲ ಅಂತ ಯಾರು ಹೇಳ್ತಾ ಇದ್ದಾರೆ? ಕಂಡಿ ಕೊಟ್ರೆ ತಪ್ಪೇನಾಯ್ತು? ಇನ್ನೂರು ರೂಪಾಯಿ ಕೊಟ್ಟಾರ ಅಂತ ನಾವೇ ಹೇಳಿದೀವಲ್ಲ. ಫಸ್ಟ್ ಆಫ್ ಆಲ್ ಅವರೇ ಅಲ್ಲ ಬೆಲ್ಗಾಮ್ದವ್ರ, ಅದು ಮೂರ್ ಸಾವಿರದ ಇನ್ನೂರು ಅವರೇ ಒಪ್ಕೊಂಡಿರೋದ್ರಿ. ಅದು ಎಲ್ಲ ಮಾಡಂತ ರಿಕ್ವೆಸ್ಟ್ ಮಾಡಿದ್ದಾರೆ ಅವರು. ಇಲ್ಲ ಇಲ್ಲ, ಸಭೆ ಏನ್ ಮಾಡಲ್ಲ ಇನ್ನು. ನೋಡಿ, ಬೆಲ್ಗಾಂ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಜನರಿಗೆ ಕೊಡಿಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ಅವ್ರು ಆಗದಿದ್ರೆ ಬಿಡ್ತದ?
ನೀವು ಬಿಡಲ್ವಾ?
ಬಿಡೋದಿಲ್ಲ, ಅದ ಹೆಂಗಾಗತ್ತೆ? ಕೊಡಿಸ್ಬೇಕಾಗತ್ತೆ. ನಾವು ಕೊಡಿಸ್ತಾ ಇದ್ದೀವಿ. ಅವ್ರು ಹೇಳಿರ್ಬೋದು, ಕೊಡಿಸ್ತಕ್ಕಂಥ ಪ್ರಯತ್ನ ಈಗ ನಾವು ಮಾಡ್ತಾ ಇದ್ದೀವಿ. ಕೊಡ್ತಾರೆ, ಆ ವಿಶ್ವಾಸ ನಮಗಿದೆ, ಆ ವಿಶ್ವಾಸ ನಮಗಿದೆ. ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ನೇತೃತ್ವದಲ್ಲೇ ಈ ನಿರ್ಣಯ ಆಗಿದೆ. ಅವ್ರು ಕೊಡಿಸ್ತೀವಿ ಅಂತ ಹೇಳಿ ಕೊಟ್ಟಿದ್ದಿಲ್ಲ ಅಂತ ಯಾರು ಹೇಳ್ತಾ ಇದ್ದಾರೆ?
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಈಗಾಗಲೇ ಸರ್ಕಾರ ಘೋಷಣೆ ಮಾಡಿದರೂ ಕೂಡ ಸಾಕಷ್ಟು ಗೊಂದಲಗಳು ಹಾಗೆ ಮುಂದುವರಿತಾ ಇದೆ. ಒಂದೆಡೆ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಐವತ್ತು ರೂಪಾಯಿ ಹೆಚ್ಚುವರಿ ಕೊಡೋದಕ್ಕಾಗಲ್ಲ, ನಮ್ಮದು ಕೂಡ ಸಮಸ್ಯೆಗಳಿದ್ದಾವೆ, ಅದನ್ನು ಬಗೆಹರಿಸಿ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಮತ್ತೊಂದೆಡೆ ರೈತರು ಇನ್ನೂ ಹೋರಾಟದ ಜಾಗದಿಂದ ಕದಲಿಲ್ಲ, ಇವತ್ತು ಕೂಡ ರೈತರು ಸೇರ್ತಾ ಇದ್ದಾರೆ, ನೀವು ಬಂದು ನೇರವಾಗಿ ಅದನ್ನು ಘೋಷಣೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದೆಡೆ ಸಕ್ಕರೆ ಕಾರ್ಖಾನೆ ಸಚಿವರು ಸಕ್ಕರೆ ಸಚಿವರು ಇಲ್ಲ ಕೊಡ್ತಾರೆ ದುಡ್ಡು ಅನ್ನುವಂತಹ ಮಾತನ್ನು ಅವರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಈ ಗೊಂದಲ ಇದೇ ರೀತಿ ಮುಂದುವರಿಯುತ್ತಾ ಅಥವಾ ಸರ್ಕಾರ, ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಅಧ್ಯಕ್ಷರು ಬಹಿರಂಗವಾಗಿ ಇದನ್ನು ಸ್ಪಷ್ಟಪಡಿಸ್ತಾರಾ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ನಿನ್ನೆ ಕಬ್ಬು ಬೆಳೆಗಾರರ ಪ್ರತಿಭಟನೆಗೆ ಸಂಬಂಧಪಟ್ಟಂತೆ ನಿರಂತರವಾಗಿ ಮ್ಯಾರಥಾನ್ ಸಭೆಯನ್ನ ಮುಖ್ಯಮಂತ್ರಿಗಳು ಮಾಡಿದ್ರು. ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಹಾಗೆ ರೈತ ಮುಖಂಡರ ಜೊತೆ ನಿರಂತರ ಸಭೆಯನ್ನ ಮಾಡಿದ್ರು. ಆ ನಿನ್ನೆ ರಾತ್ರಿಯವರೆಗೂ ಕೂಡ ನಡೆದಂತ ಸಭೆಯಲ್ಲಿ ಸಾಕಷ್ಟು ಹಗ್ಗಜಗ್ಗಾಟಗಳು ಕೂಡ ನಡೆದಿತ್ತು. ಆ ರೈತರು ಇಟ್ಟಿರುವಂತಹ ಬೇಡಿಕೆಯನ್ನ ಮನ್ಸೋದಕ್ಕೆ ನಮ್ಮ ಕೈಲಿ ಆಗೋದಿಲ್ಲ ಅನ್ನುವಂತ ನಿರಾಕರಣೆಯನ್ನ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ನಿನ್ನೆ ಸಭೆಯಲ್ಲಿ ಮುಖ್ಯಮಂತ್ರಿಗಳ ಆ ಎದುರೇ ವ್ಯಕ್ತಪಡಿಸ್ತಾರೆ. ನಮ್ಗೆ ವಿದ್ಯುತ್ ಯೂನಿಟ್ ಅನ್ನ ನೀವು ಐದು ರೂಪಾಯಿ ಐವತ್ತು ಪೈಸೆಗೆ ನೀವು ಅದನ್ನ ಏರಿಕೆ ಮಾಡಬೇಕು, ಜೊತೆಗೆ ಎಥೆನಾಲ್ ಹಂಚಿಕೆ ಪ್ರಮಾಣವನ್ನ ವಿಸ್ತರಣೆ ಮಾಡಬೇಕು, ರಫ್ತು ಹೊರದೇಶಗಳಿಗೆ ಕಬ್ಬನ್ನ ಏನು ರಫ್ತು ಮಾಡ್ಲಾಗತ್ತೆ ಸಕ್ಕರೆಯನ್ನ, ಅದರ ಪ್ರಮಾಣವನ್ನ ನೀವು ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷ ಮೆಟ್ರಿಕ್ ಟನ್ಗೆ ಏರಿಕೆ ಮಾಡಬೇಕು. ಈ ಬೇಡಿಕೆಗಳನ್ನ ಈಡೇರಿಸಿದ್ದೆ ಆದ್ರೆ ನಾವು ಐವತ್ತು ರೂಪಾಯಿ ಹೆಚ್ಚುವರಿ ಪರಿಹಾರವನ್ನ ದನವನ್ನ ನೀವೇನು ಕೊಡೋದಕ್ಕೆ ಹೇಳಿದೆ ಹಣವನ್ನ, ಆ ಹಣವನ್ನ ನಾವು ಕೊಡೋದಕ್ಕೆ ರೆಡಿಯಾಗಿದ್ದೇವೆ. ನಮ್ಮ ಬೇಡಿಕೆಗಳು ಈಡೇರದ ಹೊರತು ನಾವು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ, ನಾವು ಕೂಡ ಆರ್ಥಿಕ ಸಂಕಷ್ಟದಲ್ಲಿದ್ದೇವೆ ಅನ್ನುವಂತ ಮನವಿಯನ್ನ ಮುಖ್ಯಮಂತ್ರಿಗಳ ಎದುರು ಹೇಳ್ತಾರೆ. ಆ ಬಹುತೇಕವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್, ಜಾರಕಿಹೊಳಿ ಹಾಗೆ ಮುರುಗೇಶ್ ನಿರಾಣಿ ಸೇರಿದಂತೆ ಪಕ್ಷಾತೀತವಾಗಿ ಎಲ್ಲ ನಾಯಕರು ಕೂಡ ಈ ಅಭಿಪ್ರಾಯವನ್ನ ಅಲ್ಲಿ ಹೊರ ಹಾಕ್ತಾರೆ. ಆದ್ರೂ ಕೂಡ ಮುಖ್ಯಮಂತ್ರಿಗಳು ಇಲ್ಲ, ರೈತರ ಪರವಾಗಿ ನಾವು ಸರ್ಕಾರ ನಿಲ್ಲಬೇಕಾಗತ್ತೆ, ನಿರಂತರವಾಗಿ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಐವತ್ತು ರೂಪಾಯಿ ನೀವು ಕೊಡಿ, ಇನ್ನ ಉಳಿದ ಐವತ್ತು ರೂಪಾಯಿ ಸರ್ಕಾರವೇ ಬರ್ಸುತ್ತೆ ಅನ್ನುವಂತ ಆ ವಿಚಾರವನ್ನ ಅಲ್ಲಿ ಪ್ರಸ್ತಾಪ ಮಾಡ್ತಾರೆ. ಜೊತೆಗೆ ಅಧಿಕೃತವಾಗಿ ಅಸಮಾಧಾನ, ಕೆಲವರು ಅಸಮಾಧಾನವನ್ನ ಹೊರಹಾಕಿ ಸಭೆಯಿಂದ ಹೊರಗಡೆ ಹೋಗ್ತಾರೆ. ಆದ್ರೆ ಉಳಿದ ಮುಖ್ಯಮಂತ್ರಿಗಳು ಕೊನೆಯಲ್ಲಿ ಸುದ್ದಿಗೋಷ್ಠಿಯನ್ನ ಮಾಡಿ ಎಲ್ಲರನ್ನೂ ಕೂಡ ನಾವು ಬಹುತೇಕವಾಗಿ ಆ ಸಕ್ಕರೆ ಕಾರ್ಖಾನೆ ಮಾಲೀಕರನ್ನ ಒಪ್ಪಿಸಿದ್ದೇವೆ, ಎಲ್ಲರೂ ಕೂಡ ಐವತ್ತು ರೂಪಾಯಿ ಕೊಡೋದಕ್ಕೆ ಅವರು ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಸರ್ಕಾರ ಕೂಡ ಐವತ್ತು ರೂಪಾಯಿ ಹಣವನ್ನ ನಾವು ಪ್ರತಿ ಮೆಟ್ರಿಕ್ ಟನ್ಗೆ ನಾವು ಕೂಡ ನೀಡ್ತೇವೆ, ಇದರಿಂದ ನಮ್ಗೆ ಮುನ್ನೂರು ಕೋಟಿ ರೂಪಾಯಿ ಹೊರೆ ಬೀಳುತ್ತೆ ಅನ್ನುವಂತ ಮಾತನ್ನು ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅಲ್ಲಿಗೆ ಸುಮಾರು ಆರು ಕೋಟಿ ಮೆಟ್ರಿಕ್ ಟನ್ನು ಕಬ್ಬು ಉತ್ಪಾದನೆಯಾಗತ್ತೆ ರಾಜ್ಯದಲ್ಲಿ. ಕಳೆದ ಬಾರಿ ಆ ಐದು ಪಾಯಿಂಟ್ ಮೂ ಇಪ್ಪತ್ತು ಲಕ್ಷ ಮೆಟ್ರಿಕ್ ಟನ್ನು ಉತ್ಪಾದನೆಯಾಗಿತ್ತು, ಈ ಬಾರಿ ಮತ್ತಷ್ಟು ವಿಸ್ತರಣೆಯಾಗಿದೆ. ಸೊ ಹಾಗಾಗಿ ಮುನ್ನೂರು ಕೋಟಿ ಖಾಸಗಿ ಕಂಪನಿ ಸಕ್ಕರೆ ಕಾರ್ಖಾನೆಗಳು ಈಗ ನೀಡಬೇಕಾಗತ್ತೆ. ಉಳಿದಿರುವಂತ ಮುನ್ನೂರು ಕೋಟಿ ಈಗ ಸರ್ಕಾರಕ್ಕೆ ಹೆಚ್ಚುವರಿ ಹೊರೆ ಬೀಳುತ್ತೆ. ಆದ್ರೆ ಇಲ್ಲಿ ಹಗ್ಗಜಗ್ಗಾಟ ಇನ್ನೂ ಕೂಡ ಮುಂದುವರೆದಿದೆ. ನಿನ್ನೆ ಮುಖ್ಯಮಂತ್ರಿಗಳು ಯಾವಾಗ ರೈತರು ಸರ್ಕಾರದ ಪ್ರತಿನಿಧಿ ಇಲ್ಲಿ ಬಂದು ಘೋಷಣೆ ಮಾಡ್ಬೇಕು ಅನ್ನುವಂತ ಒತ್ತಾಯವನ್ನ ಮಾಡಿದ್ದಾರೆ, ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ. ನಿನ್ನೆ ಸುದ್ದಿಗೋಷ್ಠಿಯಲ್ಲೇ ಶಿವಾನಂದ ಪಾಟೀಲ್ರೇ ಅಲ್ಲಿಗೆ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಅವರೇ ಅಧಿಕೃತವಾಗಿ ಘೋಷಣೆ ಮಾಡ್ತಾರೆ ಅನ್ನುವಂತ ಮಾತನ್ನ ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಹೇಳಿದ್ದಾರೆ. ಹಾಗಾಗಿ ಇವತ್ತು ಶಿವಾನಂದ ಪಾಟೀಲ್ ಬೆಳಗಾವಿಗೆ ಹೋಗಿ ಆ ಪ್ರತಿಭಟನಾಕಾರರಿಗೆ ಸರ್ಕಾರದ ನಿರ್ಧಾರವನ್ನ ತಿಳಿಸುವಂತ ಸಾಧ್ಯತೆಗಳಿದೆ. ಈಗಾಗಲೇ ರೈತರು ಕೂಡ ಅದಕ್ಕೆ ಸರ್ಕಾರದ ನಿರ್ಧಾರಕ್ಕೆ ಈಗಾಗಲೇ ಸಂಭ್ರಮಾಚರಣೆಯನ್ನ ಮಾಡಿರುವಂತದ್ದನ್ನ ನಿನ್ನೆ ಗಮನಿಸಿದ್ದೇವೆ. ಆದ್ರೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೊಡುವಂತಹ ಐವತ್ತು ರೂಪಾಯಿ ಏನಿದೆ ಇದನ್ನ ಕೊಡ್ತಾರ ಹೇಗೆ ಅನ್ನುವಂಥದ್ದು ಪ್ರಶ್ನೆ ಇಲ್ಲಿ ಮುಂದುವರಿಯುತ್ತೆ. ಯಾಕೆಂದ್ರೆ ಐವತ್ತು ರೂಪಾಯಿ ಸರ್ಕಾರ ಕೊಟ್ಟಿರುವಂತ ಘೋಷಣೆ ಮಾಡಿರುವಂತಹ ಹಣ ರೈತರಿಗೆ ಸಿಗತ್ತೆ. ಆದ್ರೆ ಖಾಸಗಿ ಕಂಪನಿಗಳು ಆ ಕೊಡ್ಬೇಕಾದಂತ ಐವತ್ತು ರೂಪಾಯಿ ಹೆಚ್ಚುವರಿ ಹಣವನ್ನ ಕೊಡ್ತಾರ ಹೇಗೆ ಅನ್ನುವಂಥದ್ದು ಪ್ರಶ್ನೆ ಮುಂದೆ ಇದೆ. ಮುಂದೆ ಇದು ಗೊತ್ತಾಗತ್ತೆ, ಕೊಡ್ತಾರಾ ಇಲ್ವಾ ಅನ್ನುವಂಥದ್ದು ಬರುತ್ತೆ. ಸರ್ಕಾರ ಆನಂತರ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ನೋಡ್ಬೇಕಾಗತ್ತೆ ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.